ಕುಮಟಾ ಪಟ್ಟಣದ ಶಶಿಹಿತ್ತಲಿನ ಹೆಡ್ ಬಂದರಿನಲ್ಲಿರುವ ಸರ್ಕಾರಿ ಹಿರಿಯ ಪ್ರಾಥಮಿಕ ಮೀನುಗಾರಿಕೆ ಶಾಲೆಯ ಹಳೆ ವಿದ್ಯಾರ್ಥಿ ಸಂಘದಿಂದ ನಿರ್ಮಿಸಲಾದ ಶಾಲಾ ಮುಖಮಂಟಪ ಮತ್ತು ಗೇಟಿನ ಉದ್ಘಾಟನಾ ಸಮಾರಂಭ ಅದ್ದೂರಿಯಾಗಿ ನಡೆಯಿತು.
ಶಶಿಹಿತ್ತಲಿನ ಹೆಡ್ ಬಂದರಿನಲ್ಲಿರುವ ಸರ್ಕಾರಿ ಹಿರಿಯ ಪ್ರಾಥಮಿಕ ಮೀನುಗಾರಿಕೆ ಶಾಲೆಯ ಹಳೆ ವಿದ್ಯಾರ್ಥಿಗಳ ಸಂಘದಿಂದ ಸುಮಾರು ಎರಡು ಲಕ್ಷ ರೂಪಾಯಿ ವೆಚ್ಚದಲ್ಲಿ ನಿರ್ಮಿಸಲಾದ ಶಾಲಾ ಮುಖಮಂಟಪ ಮತ್ತು ಗೇಟನ್ನು ಡಯಟ್ ಪ್ರಾಚಾರ್ಯ ಎನ್ಆರ್ ಹೆಗಡೆ ಮತ್ತು ಶಾಂತಿಕಾ ಪರಮೇಶ್ವರಿ ದೇವಸ್ಥಾನದ ಧರ್ಮದರ್ಶಿ ಕೃಷ್ಣ ಪೈ ಅವರು ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಶಾಲೆಯನ್ನು ಅಭಿವೃದ್ಧಿ ಮಾಡಬೇಕೆಂಬುದು ನಮ್ಮ ಶಿಕ್ಷಕ ಕಿರಣ್ ಮಾಸ್ತರ್ ಅವರ ಕನಸಾಗಿತ್ತು. ಅದರಂತೆ ಅವರು ಶಾಲೆಯ ಹಳೆ ವಿದ್ಯಾರ್ಥಿಗಳ ಸಂಘವನ್ನು ಪುನಶ್ಚೇತನಗೊಳಿಸಿ ಎಸ್ಡಿಎಂಸಿ ಅವರ ಸಹಕಾರದಲ್ಲಿ ಶಾಲೆಗೆ ಬೇಕಾದ ಮೂಲಸೌಕರ್ಯಗಳನ್ನು ನಿರ್ಮಿಸಿಕೊಡುವಲ್ಲಿ ಯಶಸ್ವಿಯಾಗಿದ್ದಾರೆ. ಈ ಶಾಲೆಯಲ್ಲಿ ಮೀನುಗಾರರ ಮಕ್ಕಳು ಹೆಚ್ಚಾಗಿ ಓದುತ್ತಿರುವುದರಿಂದ ಈ ಮೀನುಗಾರರ ಸಮಾಜ ಕೂಡ ಶಾಲಾಭಿವೃದ್ಧಿ ಚಟುವಟಿಕೆಗಳಿಗೆ ಸಂಪೂರ್ಣ ಸಹಕಾರ ನೀಡಿರುವುದು ಶ್ಲಾಘನೀಯ ಎಂದರು.
ಮುಂದಿನ ಹಂತಗಳಲ್ಲಿ ಜೀವನದಲ್ಲಿ ಪ್ರಯತ್ನ ಪಟ್ಟರು ಕೂಡ ಮೂಲಭೂತವಾಗಿರ್ತಕ್ಕಂಥ ಒಂದು ಎಸ್ ಎಸ್ ಎಲ್ ಸಿ ಅಥವಾ ಪಿ ಯು ಸಿ ವರೆಗಿನ ಶಿಕ್ಷಣ ಇಲ್ಲ ಅಂತಂದ್ರೆ ಯಾವುದೇ ಯಾವುದೇ ಸಮಾಜದ ಯಾವುದೇ ವಿ- ವಿಭಾಗದಲ್ಲಿ ನಮ್ಮ ಮುಂದುವರಿಯೋದಕ್ಕೆ ಅನುಕೂಲ ಆಗೋದಿಲ್ಲ. ತಮಗೆಲ್ಲ ಗೊತ್ತಿರಬಹುದು, ಇತ್ತೀಚಿನ ದಿನದಲ್ಲಿ ಮೊದಲು ಏಳನೇತಿಗಿರ್ತಕ್ಕಂಥ ಪ್ರಾಧಾನ್ಯತೆಯನ್ನು ಇವತ್ತು ನಾವು ಎಸ್ ಎಲ್ ಸಿ ಕೊಡ್ತಾ ಇದ್ದೇವೆ. ಒಂದು ಡ್ರೈವಿಂಗ್ ಲೈಸೆನ್ಸ್ ಆಗಬೇಕು, ಸೆಲ್ಫ್ ಎಂಪ್ಲಾಯ್ಮೆಂಟ್ನಲ್ಲಿ ಒಂದು ಸಣ್ಣ ಮೂರು ಲಕ್ಷದಿಂದ ಲೋನ್ ತೆಗೆದುಕೊಳ್ಬೇಕು, ಉದ್ಯೋಗ ಮಾಡಬೇಕು ಅಂತಂದ್ರೂ ಕೂಡ ಎಸ್ ಎಲ್ ಸಿ ವರೆಗಿನ ಶಿಕ್ಷಣ ಅವಶ್ಯಕತೆ ಇರ್ತದೆ. ಆ ಕಾರಣಕ್ಕಾಗಿ ಇದು ನಮ್ಮ ಭಾಗದ ಶಾಲೆ, ಹೊನ್ನಳ್ಳಿ ಶಾಲೆ. ಈ ಶಾಲೆಯನ್ನ ಉಳಿಸ್ಕೊಳ್ಬೇಕಾದದ್ದು, ಬೆಳೆಸ್ಕೊಳ್ಬೇಕಾದದ್ದು ನಮ್ಮ ಕೆಲಸ. ನಾವೇನು ವಸತಿ ಆಗಿದ್ದೇವೋ ಇಲ್ಲಿ ಇಲ್ಲೇ ಒಂದು ಮೂರು ಕಿಲೋಮೀಟರ್ ವ್ಯಾಪ್ತಿನಲ್ಲಿ, ಇವರ ಪ್ರಯತ್ನದಿಂದ ಇದು ಸಾಧ್ಯ ಆಗ್ಲಿಕ್ಕೆ ಕಾರಣ ಆಗ್ತದೆ. ಇಲಾಖೆಯ ಪ್ರಯತ್ನಗಳು ವಿಭಿನ್ನವಾಗಿರ್ತವೆ. ಎಲ್ಲಿ ಮಕ್ಕಳ ಸಂಖ್ಯೆ ಇರ್ತದೆಯೋ ಅಲ್ಲಿ ಶಿಕ್ಷಕರು ಕೊಡ್ತಾರೆ, ಬಿಲ್ಡಿಂಗ್ ಬರ್ತದೆ, ಬೇರೆ ಬೇರೆ ತರನಾಗಿರ್ತಕ್ಕಂತಹ ಅಭಿವೃದ್ಧಿ ಪರ ಕಾರ್ಯಕ್ರಮಗಳು ಮುಂದುವರಿತವೆ.
ಭಾರಿ ಹೆಮ್ಮೆ ಆಗಿದೆ ಮತ್ತು ಮಹಾದ್ವಾರ ಆಗಿದೆ. ಮಹಾದ್ವಾರ ಆದ ಮೇಲೆ ಈ ಶಾಲೆಯ ಉನ್ನತಿ, ಪ್ರಗತಿ ಇನ್ನೂ ಹೆಚ್ಚು ಆಗ್ತದೆ, ಶಿಖರಕ್ಕೆ ಏರ್ತದೆ, ಇದು ನನ್ನ ಅನಿಸಿಕೆ. ಆ ದಿಶೆಯಲ್ಲಿ ನನ್ನಿಂದ ಏನು ನಿಮಗೆ ಸಹಾಯ ಬೇಕು, ಅದು ಮುಂದಿನ ದಿನಗಳಲ್ಲಿ ಅವಕಾಶವಿದ್ದಾಗ ಹಂತ ಹಂತವಾಗಿ ಮಾಡಲು ನಾವು ಸಿದ್ಧರಿದ್ದೇವೆ. ಇಂಥ ಅನೇಕ ಶಾಲೆಗಳಿಗೂ ನಾವು ಅನುದಾನ ಆ, ಇದು ಸಹಾಯ ಮಾಡಿದ್ದೇವೆ. ಅಂಗನವಾಡಿಗಳಿಗೂ ನಲವತ್ತರಿಂದ ಐವತ್ತು ಅಂಗನವಾಡಿಗಳಿಗೆ ಪ್ರತಿ ವರ್ಷ ಅಥವಾ ಎರಡು ವರ್ಷಕ್ಕೊಮ್ಮೆ ಬೇರೆ ಬೇರೆ ಆ, ಅಗತ್ಯಗಳನ್ನು ಕೊಟ್ಟಿದ್ದೇವೆ. ನಿಮಗೂ ಕೊಡಲು ಸಿದ್ಧರಿದ್ದೇವೆ. ಈ ಶಾಲೆ ಉತ್ತಮವಾಗಲಿ, ಒಳ್ಳೆಯ ಅಭ್ಯಾಸ ಮಾಡಿ, ಶಾಲೆಯ ಕೀರ್ತಿ ಪತಾಕೆಯನ್ನು ಮತ್ತು ಉತ್ತುಂಗಕ್ಕೆ ಏರಿಸಿ, ಶಿಕ್ಷಕರನ್ನು ಮ- ಬ- ಪ್ರೀತಿಸಿ, ಅವರಿಗೆ ಗೌರವಿಸಿ, ಅದರಿಂದ ತಂದೆ ತಾಯಿಗಳಿಗೂ ನೀವು ಗೌರವಿಸಿ, ಅವರ ಮಾತನ್ನು ಕೇಳಿ, ಮುಂದೆ ನೀವು ಭವಿಷ್ಯದಲ್ಲಿ ನಾಗರಿಕರಾಗಿ ದೇಶದ ಪ್ರಗತಿಯಲ್ಲಿ.
ಶಿಕ್ಷಕ ಕಿರಣ್ ನಾಯ್ಕ್ ಮಾತನಾಡಿ, ಶಾಲೆಗೆ ಅಗತ್ಯದ ಕಾಂಪೌಂಡ್, ಮುಖಮಂಟಪ, ಗೇಟ್ ಸುಣ್ಣ ಬಣ್ಣದ ಮೂಲಕ ಶಾಲೆಯ ಅಂದವನ್ನು ಹೆಚ್ಚಿಸಿದೆ. ಇದಕ್ಕೆ ಕಾರಣವಾದವರು ಹಳೆ ವಿದ್ಯಾರ್ಥಿಗಳ ಸಂಘ, ಊರಿನ ನಾಗರಿಕರಾಗಿದ್ದಾರೆ. ಎಲ್ಲರಿಗೂ ನಾವು ಕೃತಜ್ಞತರಾಗಿದ್ದೇವೆ. ಶಾಲೆಯಲ್ಲಿ ಎಲ್ಕೆಜಿ, ಯುಕೆಜಿ ಆರಂಭಿಸಲು ಸಿದ್ಧತೆ ನಡೆದಿದೆ. ಇದಕ್ಕೆ ಅಗತ್ಯವಾದ ಕೊಠಡಿ ನಿರ್ಮಾಣಕ್ಕೆ ತೊಂದರೆಯಾದರೆ ನನ್ನ ಸ್ವಂತ ಖರ್ಚಿನಿಂದಲೇ ನಿರ್ಮಿಸಿಕೊಡುವ ಭರವಸೆ ನೀಡಿದರು.
ಚಿಂತನೆ ಮಾಡಿದಾಗ ನೆನೆಗುದಿಗೆ ಬಿದ್ದಿರ್ತಕ್ಕಂಥ ಹಳೆ ವಿದ್ಯಾರ್ಥಿಗಳ ಸಂಘವನ್ನು ಪುನಶ್ಚೇತನ ಕೊಡಬೇಕಂತ ತೀರ್ಮಾನ ಮಾಡಿ ತಮ್ಮೆಲ್ಲರ ಒಪ್ಪಿಗೆ ಪ್ರಕಾರ ಒಂದು ವರ್ಷದಿಂದ ಹಳೆ ವಿದ್ಯಾರ್ಥಿಗಳ ಸಂಘಕ್ಕೆ ಚಾಲನೆ ನೀಡಲಾಯಿತು. ಸುಮಾರು ಹದಿನೆಂಟರಿಂದ ಇಪ್ಪತ್ತು ಜನ ಒಂದು ತಂಡವನ್ನು ರಚನೆ ಮಾಡಿ ಅದರಲ್ಲಿ ಒಬ್ಬರು ಅಧ್ಯಕ್ಷರು, ಉಪಾಧ್ಯಕ್ಷರು, ಖಜಾಂಚಿ ಹಾಗೂ ಪದಾಧಿಕಾರಿನ ಆಯ್ಕೆ ಮಾಡಿ ತನ್ಮೂಲಕ ಶಾಲೆಯ ಅಭಿವೃದ್ಧಿಗೆ, ಶೈಕ್ಷಣಿಕ ಜೊತೆಗೆ ಶಾಲಾ ಅಭಿವೃದ್ಧಿಗೆ ಚಿಂತನೆ ಮಾಡಿದಾಗ ಏನು ಯಾವ್ಯಾವ ಕೆಲಸವನ್ನು ನಾವು ಹಮ್ಮಿಕೊಳ್ಬೇಕಂತ ತೀರ್ಮಾನಿಸಿದಾಗ ಮೊದಲನೇದಾಗಿ ತಡೆಗೋಡೆಗೆ ಪುನರ್ ನಿರ್ಮಾಣ, ಶಾಲಾ ಗೇಟು, ಆನಂತರ ಮುಖ ಮಂಟಪ, ಶಾಲೆಗೆ ಸುಣ್ಣ ಬಣ್ಣ, ಶಾಲೆಗೆ ಏನೇನು ಬೇಕು ಸವಲತ್ತುಗಳನ್ನು ಹಳೆ ವಿದ್ಯಾರ್ಥಿಗಳನ್ನ ದೊರಕಿಸ್ಕೊಡ್ಬೇಕಂತ ತೀರ್ಮಾನಿಸಿದಾಗ ಅವ್ರ ಹಳೆ ವಿದ್ಯಾರ್ಥಿಗಳ ಒಂದು ಗುಂಪನ್ನು ವಾಟ್ಸಪ್ ಗ್ರೂಪನ್ನು ಮಾಡಲಾಗಿ ಸುಮಾರು ಎರಡು ನೂರ ಎಂಬತ್ತು ಜನ ನಮ್ಮ ಶಶಿಹಿತ್ತಲ ಭಾಗದ, ಅಂದರೆ ಇಲ್ಲಿ ಬೇರೆ ಬೇರೆ ಭಾಗದಲ್ಲಿ ಇರ್ಬೋದು, ಶಶಿಹಿತ್ತಲ ಭಾಗದ ನನ್ನೆಲ್ಲ ಹಳೆ ವಿದ್ಯಾರ್ಥಿಗಳು ಸೇರಿ ಚಿಂತನೆ ಮಾಡಿ ಪ್ರಾರಂಭದಲ್ಲಿ ಒಬ್ಬೊಬ್ಬರಾಗಿ ಹಣದ ಹಣದ ರೂಪದಲ್ಲಿ ತಾವು ಆ ವಾಟ್ಸಪ್ ಗ್ರೂಪ್ನಲ್ಲಿ ಜಾಯ್ನ್ ಆಗ್ತಾ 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 ಇವತ್ತು ಸುಮಾರು ಎರಡು ಲಕ್ಷದಷ್ಟು ಹಣವನ್ನು ಕ್ರೋಢೀಕರಣ ಮಾಡಿ ಅದರ ಜವಾಬ್ದಾರಿಯನ್ನ ಚೇತನ ಅನಂತರ ಮೂರ್ನಾಲ್ಕು ಜನ ಇದ್ದಾರೆ, ಹೆಸರು ಹೇಳೋದು ತಪ್ಪು ತಿಳಿಬೇಡಿ, ಪಾಪ ಅವ್ರ ಜ ಅವನ ಜೊತೆ ಜೊತೆಯಾಗಿ ನಿನ್ನೆ ರಾತ್ರಿ ಹನ್ನೆರಡೂವರೆ ಗಂಟೆವರೆಗೆ ಅವ್ರು ಕೆಲಸ ನಿರ್ವಹಿಸಿದ್ದಾರೆ. ಒಟ್ಟಾರೆಯಾಗಿ ಶಾಲೆಗೊಂದು ರೂಪ, ಮೊದಲನೇದಾಗಿ ಸುಣ್ಣ ಬಣ್ಣದ ಮೂಲಕ ಕಮಾನ್ ಮೂಲಕ ಒಂದು ಹೊಸ ರೂಪವನ್ನು ಕೊಡಬೇಕಂತ ಚಿಂತನೆ ಮಾಡಿ ಈ ಒಂದು ಹಂತಕ್ಕೆ ಅವರು ತಂದಿದ್ದಾರೆ. ಅದು ಅತ್ಯಂತ ಅರ್ಜೆಂಟಾಗಿ ಇವತ್ತು ಉದ್ಘಾಟನೆ ಮಾಡೋ ಕಾರಣ ಎಲ್ಲರೂ ಸಂಜೆ ಮೇಲೆ ಎರಡು ಗಂಟೆ ಮೇಲೆ ನಿಮ್ಮ ನಿಮ್ಮ ಕಾರ್ಯಕ್ಷೇತ್ರಕ್ಕೆ ನೀವು ಹೋಗ್ತಾ ಇದ್ದೀರಿ. ಬೋಟಿಗೆ ಮಲ್ಪೆಗಿರ್ಬೋದು, ಮಂಗಳೂರು ಇರ್ಬೋದು, ಈ ಥರ ತಮ್ಮ ತಮ್ಮ ಜೀವನ ಸಾಗಿಸ್ಲಿಕ್ಕೆ ಹೋಗ್ತಾ ಹೋಗೋ ಕಾರಣದಿಂದ ಅತ್ಯಂತ ಜರೂರಾಗಿ ಇವತ್ತು ಅವರು ವಿನಂತಿಸಿಕೊಂಡ ಪ್ರಕಾರ ಇವತ್ತು ಈ ಕಾರ್ಯಕ್ರಮದಲ್ಲಿ ಹಮ್ಮ ಹಮ್ಮಿಕೊಳ್ಳಲಾಗಿದೆ. ನಮ್ಮ ಹಳೆಯ ಅಧ್ಯಕ್ಷರಿರ್ಬೋದು, ಈಗಿನ ಎಲ್ಲ ಎಸ್ ಡಿ ಎಂ ಸಿ ಇರ್ಬೋದು, ತುಂಬ ಹೃದಯ ಸಹಕಾರವನ್ನು ತಾವೆಲ್ಲ ಕೊಟ್ಟಿದ್ರಿ. ಮುಖ್ಯವಾಗಿ ನಾವು ಯಾರ್ಯಾರಿಗೆ ಫೋನ್ ಮಾಡಿದ್ದೀವೋ ಅವರೆಲ್ಲರೂ ಯಾರು ಇಲ್ಲ ಅಂತ ಹೇಳಿಲ್ಲ, ತಮ್ಮ ಕೈಲಾದಷ್ಟು. ನಾವು ದಯಾನಂದಣ್ಣ ಮೊದಲು ಫೋನ್ ಮಾಡಿದಾಗ ಅವ್ರು ಶಾಲೆಗೆ ಬಂದು ಹತ್ತು ಸಾವಿರನ ಪೋಸ್ಟ್ ದಯಾನಂದಣ್ಣವ್ರು ಹತ್ತು ಸಾವಿರ ಕೊಟ್ಟರು. ಅನೇಕ ಜನ ಕೊಟ್ಟಿದ್ದಾರೆ, ಎಲ್ಲರೂ ಕೊಟ್ಟಿದ್ದಾರೆ, ಎಲ್ಲ ಇರ್ಬೋದು, ಎಲ್ಲರೂ ಮ್ಯಾಕ್ಸಿಮಮ್ ಹೆಸರು ಹೇಳ್ತಾ ಹೋದ್ರೆ ನಮಗೆ ನೂರ ಎಂಬತ್ತು ಜನರ ಹೆಸರಿದೆ. ಏನೇ ಇರಲಿ ಅವರೆಲ್ಲರೂ ಸಹಕಾರ ಸಹಕಾರದಿಂದ ಈಗ ಒಂದು ಹಂತಕ್ಕೆ ಅದು ಬಂದಿದೆ. ಇನ್ನೂ ಮತ್ತೆ ಚಿತ್ರಣ ಬದಲಾಗೋದಿದೆ. ಶಾಲೆಯ ಆ ಕಾಂಪೌಂಡ್ ಏನಿದೆ ಅದಕ್ಕೆ ಚಿತ್ರಣ ಚಿತ್ರಗಳನ್ನು ಬಿಡಿಸ್ತಕ್ಕಂಥದ್ದು, ಸ್ಲೋಗನ್ ಬರೀತಕ್ಕಂಥದ್ದು, ಶಾಲೆಯ ಈ ವರಾಂಡಗಳಿಗೆ ಸ್ಲೋಗನ್ ಬರೀತಕ್ಕಂಥದ್ದು, ಶಾಲೆಗೆ ಏನು ಮೂಲಭೂತ ಸೌಕರ್ಯ ಜೊತೆ ಜೊತೆಗೆ ಶೈಕ್ಷಣಿಕವಾಗಿ ಏನು ಬೇಕು ಅದೆಲ್ಲವನ್ನು ಕೊಡ್ತಕ್ಕಂಥದ್ದು ಹಳೆ ವಿದ್ಯಾರ್ಥಿಗಳ ಒಂದು ಸಂಘ ಅವ್ರು ಹಮ್ಮಿಕೊಂಡಿದ್ದಾರೆ.
ಈ ಸಂದರ್ಭದಲ್ಲಿ ಹಳೆ ವಿದ್ಯಾರ್ಥಿಗಳ ಸಂಘದ ಅಧ್ಯಕ್ಷ ಚೇತನ್ ಹರಿಕಂತ್ರ ಅವರನ್ನು ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ಎಸ್ಡಿಎಂಸಿ ಉಪಾಧ್ಯಕ್ಷ ನಾರಾಯಣ ಹರಿಕಂತ್ರ, ಊರಿನ ಉಪಯಜಮಾನ ಸದಾನಂದ ಹರಿಕಂತ್ರ, ಪ್ರಮುಖರಾದ ದಯಾನಂದ ಹರಿಕಂತ್ರ, ಡಯಟ್ ಉಪನ್ಯಾಸಕಿ ಭಾರತಿ ನಾಯ್ಕ್, ಶಾಲಾ ಉಸ್ತುವಾರಿ ಅಧಿಕಾರಿ ಕೇಶವ ನಾಯ್ಕ್, ಸಿಆರ್ಪಿ ಸಂತೋಷ್ ಗಾಡಿಗ, ಮುಖ್ಯಾಧ್ಯಾಪಕಿ ಚಂದ್ರಮತಿ ನಾಯ್ಕ್, ಶಿಕ್ಷಕರಾದ Nagesh Pai, S V Hegde, Chandrakant Shet, S D M C ಸದಸ್ಯರು, ಹಳೆ ವಿದ್ಯಾರ್ಥಿಗಳ ಸಂಘದ ಪದಾಧಿಕಾರಿಗಳು, ಪಾಲಕರು ಇದ್ದರು. Canara plus news, Kumta.